ಇದು ತೊಂದರೆಗೋಸ್ಕರ ಆಟೋ ಆಗಲಿ ಏನಾಗಲಿ ಒನ್ ಟು ಡಬಲ್ ರೇಟ್ ಆಗ್ತೈತಿ. ತಿನ್ನೋದಾಗಲಿ ಪ್ರತಿಯೊಂದು ಬೇರೆ ಕಡೆ ಸಂಚಾರ ಮಾಡ್ಬೇಕಂತಂದರೆ ಇವಾಗ ಮೂವತ್ತು ರೂಪಾಯಿ ಇದ್ದಿದ್ದು ಮುನ್ನೂರು ರೂಪಾಯಿ ರೇಟ್ ಕೇಳ್ತಾರೆ.
ಕೇರಳ ಹೋದ ಕೇರಳ ಅವರಂದ್ರೆ ಹೇಳಿದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಜಾಸ್ತಿ ಸಿಗ್ ಹೇಳ್ತಾರೆ, ಜಾಸ್ತಿ ಹೇಳ್ತಾರೆ. ಇವಾಗ ನಾವು ಅಲ್ಲಿಂದ ಡ್ರೋನ್ ಶೋ ನಡೀತಾ ಇದೆ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಆರುನೂರು ರೂಪಾಯಿ ಕೇಳಿದ್ರು.
ಎಷ್ಟು ಕಿಲೋಮೀಟರ್ ಇದೆ?
ತೀನ್ ಕಿ ಮೂರು ಕಿಲೋಮೀಟ್ರು.
ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಅಣ್ಣವರು ಹಾಡಿದ ಹಾಡು ನಿಮಗೆ ನೆನಪಿರ್ಬೋದು. ಅದೇ ರೀತಿಯಲ್ಲಿ ಇವತ್ತು ಮೈಸೂರು ದಸರಾಕ್ಕೆ ಜಗತ್ತಿನ ನಾನಾ ಭಾಗಗಳಿಂದ ಬಂದಿರುವಂತಹ ಪ್ರವಾಸಿಗರ ಜೊತೆ ನಾವು ಕೇಳಿದಾಗ ಮೈಸೂರು ದಸರಾ ಹೇಗಿತ್ತು ಅಂತ.
ಅಡಿಪೊಳಿ. Then a fight with him to bring me here, and this is reminding me of my city Jaipur, where the Diwali is almost similar. It's fully lit. So I'm feeling like home like vibes, yeah. <laughs> I'm getting those vibes and it's amazing.
ನೂರು ಸರಿ ಬಂದಿದ್ದೀವಿ, ಪ್ರತಿ ವರ್ಷ ಬರ್ತೀವಿ ನಾವು.
ಲೈಟಿಂಗಿಗೋಸ್ಕರ ಈ ಥರ್ಡ್ ಟೈಮ್ ಮತ್ತೆ ಬರ್ತಾ ಇದೀವಿ ನಾವು ನೋಡೋಕ್ಕೆ.
ಪರ್ ಈ ಸತಿ ಜಾಸ್ತಿ ಮಾಡವ್ರೆ, ಚೆನ್ನಾಗಿ ಮಾಡವ್ರೆ, ಬಂದು ನೋಡಿ.
तो मुझे बहुत ही ऐसा लगा कि I am किसी और दुनिया में आ गया हूँ। मुझे उम्मीद नहीं था कि इतना अच्छा होगा, इतना हैपनिंग, इतना चारों तरफ इतना रोशनी। और ये मुझे ऐसे लग रहा था दूर से कि शायद ये गोल्डन से बना हुआ है, पास जाके देखा तो ये सब लाइटिंग है। It's totally amazing.
ಎಲ್ಲರೂ ನೋಡಬೇಕು ದಸರಾ ಅನ್ನೋದು ಲೈಫಲ್ಲಿ ಒನ್ ಟೈಮ್ ನೋಡಲೇಬೇಕು.
ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ದೇಶದ ಹಾಗೂ ನಾಡಿನ ಎಲ್ಲೆಡೆಯಿಂದ ಪ್ರವಾಸಿಗರು ಏನು ಮೈಸೂರಿಗೆ ಬಂದಿದ್ದಾರೆ. ಇಲ್ಲಿಗೆ ಬಂದಿರುವಂತಹ ಪ್ರವಾಸಿಗರು ಅವರು ನೋಡಿರುವಂತಹ ದಸರಾ ಯಾವ ರೀತಿಯಾಗಿದೆ, ಅವರ ಅನುಭವ ಯಾವ ರೀತಿಯಾಗಿದೆ.
ಆ್ಯಕ್ಚುಲಿ ತುಂಬ ವರ್ಷ ಆದಮೇಲೆ ಮತ್ತೆ ಇವತ್ತು ಬಂದಿದ್ದೀನಿ. ನನ್ನ ಮ್ಯಾರೇಜ್ ಮೊದಲು ಬರ್ತಾ ಇದ್ವಿ ನಾವೆಲ್ಲ, ಚಿಕ್ಕ ಚಿಕ್ಕವರಿದ್ದಾಗ ನಮ್ಮಪ್ಪ ಕರ್ಕೊ ಬರ್ತಾ ಇದ್ರು. ಬನ್ನಿ ನೋಡಿ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಬಂದು ನೋಡಿ. ಲೈಕ್ ವರ್ಷಕ್ಕೆ ಒಂದೇ ಸತ ನೋಡೋಕೆ ಸಿಗುತ್ತೆ, ಚೆನ್ನಾಗಿದೆ. ಲೈಕ್ ಎವ್ರಿ ಟೈಮ್ ಒಂದ್ಸಂತೂ ಬರಲೇಬೇಕು.
Oh, it's amazing. I had to fight with my husband, who's from Bangalore, born and brought up there. And it's been eight years in Bangalore. He's, and I'm in Kengeri, only one and a half hour away. But he was not bringing me. And then I had to, I think Mysore is very closest to Jaipur because the big roads, clean, less traffic, similar to Jaipur. Whenever I come here, I feel like I'm in back home.
Okay.
And then this, this point here, the, the decoration here on the Dashera, we do it on Diwali.
ನೂರು ಸರಿ ಬಂದಿದ್ದೀವಿ, ಪ್ರತಿ ವರ್ಷ ಬರ್ತೀವಿ ನಾವು.
ಬೋರ್ ಆಗಲ್ಲ?
ಬೋರ್ ಆಗಲ್ಲ ಇಲ್ಲಿ. ಮೈಸೂರು ದಸರಾ ಯಾವಾಗೂ ಬೋರ್ ಆಗಲ್ಲ ನಮಗೆ. ನಮ್ಮ ಪ್ರಕಾರ ಮೈಸೂರು ಬೆಸ್ಟ್ ಇದೆ.
Best. Rajasthan?
Rajasthan okay okay.
Drone show was good. This time that was different. वो ಅದು ಡಿಫ್ರೆಂಟ್ ಆಗಿ ಇದ್ದಿದ್ದು, ಅದು ತುಂಬ ಚೆನ್ನಾಗಿತ್ತು. ಡ್ರೋನ್ ಶೋ ಚೆನ್ನಾಗಿತ್ತು.
ಪಾಬ್ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ. ನಾನು ಆ್ಯಕ್ಚುಲಿ ಬರಲ್ಲ, ಕಾಲೇಜ್ ಇರ್ತದೆ ಅಂತ ಬರೋದೇ ಇಲ್ಲ ನಾನು. ಇವಾಗ ಸ್ಪೆಷಲಿ ನಾನು ನ್ಯೂಸ್ ಪೇಪರ್ ಓದ್ತೀನಿ, ಅದರಲ್ಲಿ ಬಂದೈತೆ. ಸುಪ್
ನಲವತ್ತು ವರ್ಷದ ಹಿಂದೆ ನೋಡಿದಂಥ ದಸರಾಕ್ಕೂ ಇವತ್ತಿನ ದಸರಾಗೂ ಏನು ವ್ಯತ್ಯಾಸ ಇದೆ?
ಏನು ವ್ಯತ್ಯಾಸ ಇದೆ? ಲೈಟಿಂಗ್ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಚೆನ್ನಾಗಿದೆ, ಮತ್ತು ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿದೆ. ಎಲ್ಲ ಒನ್ ವೇ ಮಾಡಿದ್ರು ಏನು ತೊಂದರೆ ಬರಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ನಾವು ಕಣ್ಣೂರು, ಕೇರಳ ಕಣ್ಣೂರಿಂದ.
ಕೇರಳದಿಂದ ಬಂದಿದ್ದೀರಾ?
ಹಾಂ, ಕೇರಳದಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೊಂದು ಐದು ವರ್ಷದಿಂದ ಇಲ್ಲಿಗೆ ಬರ್ತಾ ಇದೆ. ಮೈಸೂರು ದಸರಾ ಚೆನ್ನಾಗಿದೆ. ಇದರಿಂದ ಇಲ್ಲಿ ಅಲ್ಲಿಂದ ಪೈಸಾ ಕರೆಸ್ಬಿಟ್ಟು ಇಲ್ಲಿಗೆ ಬರ್ತಾ ಇರೋದು ಚೆನ್ನಾಗಿದೆ.
ಹಾಂ, ಏನು ಇಷ್ಟ ನಿಮಗೆ ಮೈಸೂರು ದಸರಾದಲ್ಲಿ?
ಮೈಸೂರು ದಸರಾದಲ್ಲಿ ಇದೆ ಲೈಟ್ ಶೋ, ಒಂದು ಲೈಟ್ ಶೋ.
ಹಾಂ, ಅಷ್ಟಿಷ್ಟ ಆಗುತ್ತೆ.
ಹಾಂ, ಅಷ್ಟು ಇಷ್ಟ ಆಗುತ್ತೆ.
ಬೇರೆ ಏನೆಲ್ಲ ನೋಡಿದ್ರಿ ಮೈಸೂರಲ್ಲಿ?
ಮೈಸೂರಲ್ಲಿ ಏನಂದ್ರೆ ಇಲ್ಲಿ ಬಾಕಿಯೆಲ್ಲ ಇದೆಲ್ಲ ಇವಾಗ ಅಲ್ಲಿ ಡ್ರೋನ್ ಶೋಗೆ ಹೋಗಿದೆ, ಡ್ರೋನ್ ಶೋ ಇದೆ, ಚೆನ್ನಾಗಿದೆ.
ಹ್ಞೂ ಹಾಂ, ಚೆನ್ನಾಗಿ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ನೋಡ್ತಾ ಇರೋದು ಡ್ರೋನ್ ಶೋ, ಚೆನ್ನಾಗಿದೆ.
ಹಾಂ, ಓಕೆ.
ಆಮ್ ಆಮೇಲೆ ಹೋಟೆಲಲ್ಲಿ, ಇಲ್ಲ ಹೋಟೆಲ್ಲಿ ಹೋಟ್ಲಲ್ಲಿ ಹಾಂ, ಹೋಟೆಲ್ದಲ್ಲಿ ಏನಂದ್ರೆ ನಮಗಿಲ್ಲಿ ಕೆ ಚೆನ್ನಾಗಿರೋದು ಫುಡ್ಡು ಸಿಗಲ್ಲ ಇವಾಗ ಈ ಟೈಮಲ್ಲಿ ಸಿಗಲ್ಲ ಸಿಗಲ್ಲ.
ಕಷ್ಟ ಆಗ್ತಾ ಇರೋದೇನು ಹೋಟ್ಲಲ್ಲಿ? ಎಷ್ಟು ಏನಾಗುತ್ತೆ? ಸಿಗಲ್ಲ, ಸಿಗ್ತಾ ಸಿಗಲ್ಲ. ಹಾಂ, ಮತ್ತು ಆಟೋದಲ್ಲಿ?
ಅದು ಒಂದು ಆಟೋದ್ರಲ್ಲಿ ಏನಾದ್ರೆ ಪೈಸಾ ಕೇರಳದ ಕೇರಳ ಅವ್ರಂದ್ರೆ ಹೇಳಿದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಜಾಸ್ತಿ ಸಿಗ್ ಹೇಳ್ತಾರೆ, ಜಾಸ್ತಿ ಹೇಳ್ತಾರೆ.
ಹ್ಞೂ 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 ಜಾಸ್ತಿ ಹೇಳ್ತಾರೆ. ಹಾಂ,
ಇವಾಗ ನಾವು ಅಲ್ಲಿಂದ ಡ್ರೋನ್ ಶೋ ನಡೀತಾ ಇದೆ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಆರುನೂರು ರೂಪಾಯಿ ಕೇಳಿರೋದು.
ಹ್ಞೂ ಎಷ್ಟು ಕಿಲೋಮೀಟ್ರ್ ಇದೆ ಅಲ್ಲಿಂದ ಇಲ್ಲಿ?
ತೀನ್ ಕಿ ಮೂರು ಕಿಲೋಮೀಟ್ರು ಆರುನೂರು ರೂಪಾಯಿ.
ಮೂರು ಕಿಲೋಮೀಟ್ರಿಗೆ ಆರುನೂರು. ಓಕೆ, ಎಷ್ಟು ಕೊಡ್ಬೋದಿಲ್ಲ ಅಂದರೆ?
ಇನ್ನೊಂದು ಆಟೋ ನಾವು ಇಲ್ಲಿಂದ ಆ ಕಡೆ ಹೋಗೋ ಟೈಮು ಇನ್ನೂರು ರೂಪಾಯಿ ಕೊಟ್ಟಿರೋದು.
ಹಾಂ, ಇನ್ನೂರು ರೂಪಾಯಿ ಕೊಟ್ಟರೆ ಇನ್ನೂರು ರೂಪಾಯಿ ಕೊಡ್ಬೋದು.
ಹಾಂ ಹಾಂ ಇನ್ನೂರು ರೂಪಾಯಿ ಕೊಡ್ಬೋದು.
ಹಾಂ ಹಾಂ ಹಾಂ
ಇಲ್ಲಿಂದ ಇಷ್ಟೊಂದು ರಶ್ಶಿಂದ ಹೋಗ್ತಾ ಇರೋದಲ್ಲ, ಇನ್ನೂರು ರೂಪಾಯಿ ಕೊಡ್ಬೋದು. ಆಮೇಲೆ ಅಲ್ಲಿಂದ ಈ ಕಡೆ ಬರೋಕ್ಕೆ ಆರುನೂರು ರೂಪಾಯಿ ಕೇಳ್ತಾ ಇರೋದು.
ಹ್ಞೂ ಓಕೆ,
ನಾವು ಹಂಗಂದ್ರೆ ಇನ್ನೊಂದು ಆಟೋ ಕೇಳಿರುವಾಗ ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ.
ಹಾಂ, ಇನ್ನೊಂದು ಆಟೋ ಮುನ್ನೂರು ರೂಪಾಯಿ.
ಓಕೆ,
ಹಂಗಂದ್ರೆ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಇಲ್ಲಿಗೆ ಬಂದಿರೋದು.
ಅಂದರೆ ಆಟೋದವರಿಂದ ಕಷ್ಟ ಆಗ್ತಾ ಇದೆ.
ಹಾಗೆ ಆಟೋದವರಿಂದ ಕಷ್ಟ ಆಗುತ್ತೆ.
Calicut, Kerala.
ಕ್ಯಾಲ್ಗೇಟಾ? ಅಪ್ಪ.
This is my first time in Mysuru for Kerala for Dasara, and it's great.
Okay, ಹಾಂ, okay. So how is your experience?
Uh, Yeah, it was great. That's it.
Yeah, what great.
അടിപൊളി.
അടിപൊളിയാ. എങ്ങനെയായിരുന്നു? എന്താ ഇഷ്ടപ്പെട്ടത് ഇവിടെ?
Mainly lighting.
Light
First time actually കേരളയിൽ ഇത്രയ്ക്കും ലോങ് ആയിട്ടൊന്നും ഇങ്ങനെ നമുക്ക് ലൈറ്റ് ഒന്നും വെച്ചിട്ട് ഉണ്ടാവാറില്ല.
ഇല്ല ഇല്ല.
So the drone show, that was the best experience.
yes.
ಹೇಳೋಕೋರು ಇದೆ ಮೊದಲನೇ ವರ್ಷ ಲೈಟ್ ಶೋ ನೋಡೋಣ ಅಂತ ಬಂದಿರೋದು, ತುಂಬ ಚೆನ್ನಾಗಿದೆ.
ಹಾಂ ಹಾಂ, ಏನು ಇಷ್ಟ ಆಯಿತು ಟೋಟಲ್ ಆಗಿ?
ಫುಲ್ ಗಾಡಿ ಓಡಿಸ್ಕೊಂಡು ಫುಲ್ಲು ನೋಡ್ತಾ ಇದ್ದೀವಿ, ಫುಲ್ ಟ್ರಾಫಿಕ್ಕು.
ಯಾವ ಊರು ನಿಮ್ಮದು?
ನಮ್ಮದು ಬ್ಯಾಂಗ್ಳೂರು.
ಏನು ಇಷ್ಟ ಆಯಿತು ಮೈಸೂರು ದಸರಾದಲ್ಲಿ?
Exhibition, zoo, palace, then street lights.
ಹ್ಞೂ
ನಾವು ಆಲ್ಮೋಸ್ಟು ಟೆನ್ ಇಯರ್ಸಿಂದ ಬರ್ತಾಯಿದ್ದೀವಿ.
ಹಾಂ, ಬರ್ತಾ
ಅಲ್ಲ, ವರ್ಷ ವರ್ಷ ಚೇಂಜಸ್ ಇದ್ದೇ ಇದೆ.
ಹಾಂ
ಈವನ್ ಫ್ಲವರ್ ಶೋ ಅಲ್ಲೂ ಚೇಂಜಸ್ ಇದೆ, ಈವನ್ ಲೈಟಿಂಗಲ್ಲೂ ಚೇಂಜಸ್ ಇದೆ.
ಹಾಂ, ಓಕೆ.
ಈ ಸರಿ ಡ್ರೋನ್ ಬೇರೆ ಹಾರಿಸಿದ್ದಾರೆ.
ಆ ಸಂಪ್ರದಾಯ ನಡ್ಸ್ಕೊಂಡು ಇವಾಗಲೂ ಬರ್ತಾ ಇದ್ದಾರೆ. ಸೊ ಮೇನ್ ಅದು ಇಷ್ಟ ಅಂಬಾರಿ.
ಇವಾಗ ಏನು?
I am from Delhi. Mysuru का दशहरा मेरे लिए अमेजिंग है। मैं फर्स्ट टाइम आया हूँ, बाई चांस आया हूँ।
ಆಮೇಲೆ ಹಾಂ,
मैं आया था बेंगलोर में इवेंट अटेंड करने, तो I thought कि दो दिन स्पेंड करे जाए मैसूर में।
ಅಚ್ಚಾ ಅಚ್ಚಾ.
ಮನಸ್ಸಿಗೆ ಅಂತೂ ಖುಷಿಯಾಗಿದೆ ಭಾಳ. ಹಾಂ, ನನಗೆ ಈ ಲೈಟಿಂಗ್ಸು ಎಲ್ಲ ರಸ್ತೆಯಲ್ಲಿ ಈ ಥರ ಬೆಳಕಿನ ವೈಭವ ನೋಡೋದೇ ಒಂದು ನಮಗೆ.
ಏನು ಇಷ್ಟ ಆಯ್ತು ನಿಮಗೆ?
ಅರಮನೇಲಿ ನಾವು ಅದನ್ನು ರಜಾ ದಿನಗಳಲ್ಲಿ ಕಣ್ತುಂಬ್ತಿದ್ವಿ ಯಾವಾಗಲೂ ವಾರದ ರಜೆ ದಿವಸದಲ್ಲಿ. ಆದರೆ ಈಗ ಎಲ್ಲ ರಸ್ತೆಗಳಿಗೂ ಈ ಬೆಳಕಿನ ಒಂದು ಹಬ್ಬನೇ ಅಂತ ಅನ್ಬೋದು ಈ ದಸರಾನ ಅದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.